ಆರೋಗ್ಯ ಸಚಿವ Dinesh Gundu Rao ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಅನ್ಯಾಯ ಮಾಡಲು ಕಾರಣ ಅವರ ಲಾಭ ಎಂದು ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಆರೋಪಿಸಿದ್ದಾರೆ. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಫಾರ್ಮಾಸುಟಿಲ್ ಲಾಬಿಗೆ ರಾಜ್ಯ ಸರ್ಕಾರ ಮಣಿದಿದೆ. ಡ್ರಗ್ ಮಾಫಿಯಾಗೆ ಕಿಕ್ ಬ್ಯಾಕ್ ಆಸೆಗೆ Dinesh Gundu Rao ಮಣಿದಿದ್ದಾರೆ. ಖಾಸಗಿ ಕಂಪನಿಗಳಿಂದ ಕಿಕ್ ಬ್ಯಾಕ್ ಕಡಿಯಬೇಕು ಎಂಬ ಉದ್ದೇಶದಿಂದ ಜನೌಷಧಿ ಕೇಂದ್ರ ಸ್ಥಳಾಂತರ ಮಾಡೋಕೆ ಆದೇಶ ಮಾಡಿದ್ದಾರೆ ಎಂದರು.
ಡ್ರಗ್ ಮಾಫಿಯಾಗೆ ಕಿಕ್ ಬ್ಯಾಕ್ ಆಸೆಯಿಂದ ಮಣದಿರುವಂತಹ Dinesh Gundu Rao ಅವರು ಕೇವಲ ಖಾಸಗಿ ಡ್ರಗ್ ಕಂಪನಿಗಳಿಂದ ಕಿಕ್ ಬ್ಯಾಕ್ ಪಡಿಬೇಕು ಅನ್ನೋ ಒಂದೇ ಕಾರಣಕ್ಕೆ, ಬೇರೆ ಯಾವ ಕಾರಣನೂ ಅಲ್ಲ, ಕಿಕ್ ಬ್ಯಾಕ್ ಪಡಿಬೇಕು ಅನ್ನೋ ಒಂದೇ ಕಾರಣಕ್ಕೆ ಬಡವರಿಗೆ ಅನ್ಯಾಯ ಮಾಡಿ ಜನೌಷಧಿ ಕೇಂದ್ರಗಳನ್ನು ಸ್ಥಳಾಂತರ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ಇವತ್ತು ಜನೌಷಧಿ ಕೇಂದ್ರದಲ್ಲಿ ಹೊರಗಡೆ ಖಾಸಗಿ ಮೆಡಿಕಲ್ ಶಾಪ್ನಲ್ಲಿ ಒಂದು ಸಾವಿರ ರೂಪಾಯಿಗೆ ಸಿಗುವಂತಹ ಔಷಧಿ ನೂರ ಐವತ್ತರಿಂದ ನೂರ ಎಪ್ಪತ್ತು ರೂಪಾಯಿಗೆ ಸಿಗತ್ತೆ. ಫಿಫ್ಟೀನ್ ಪರ್ಸೆಂಟ್ ಇಂದ ಫಾರ್ಟಿ ಪರ್ಸೆಂಟ್ ವರೆಗೆ ಏನು ರೇಟ್ಗಳು ಇದ್ದಾವೆ ಅಂದ್ರೆ ನೂರು ರೂಪಾಯಿ ಹೊರಗಡೆ ಇದ್ರೆ ಅದರ ಬೆಲೆ ಜನೌಷಧಿ ಕೇಂದ್ರದಲ್ಲಿ ಹದಿನೈದು ರೂಪಾಯಿಯಿಂದ ನಲವತ್ತು ರೂಪಾಯಿವರೆಗೆ ಬರುತ್ತೆ. ಇದರಿಂದ ಲಾಭ ಆಗೋದು ಯಾರಿಗೆ? ಈ ರಾಜ್ಯದ ಬಡವರಿಗೆ. ಇದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆರೋಗ್ಯ ರಕ್ಷಣೆಗಾಗಿ ಆಸ್ತಿಯನ್ನ ಮಾರ್ಕೊಂಡಂತಹ ಕುಟುಂಬಗಳು ಇದ್ದಾವೆ, ತನ್ನ ಅಗತ್ಯದ ಮಾತ್ರೆಗಳ ಖರೀದಿಗಾಗಿ ತಾನು ಬಡವ ಆಗಬಾರದು, ಬಡತನಕ್ಕೆ ನೂಕಲ್ಪಡಬಾರದು ಅನ್ನುವಂತಹ ಒಂದೇ ಕಾರಣಕ್ಕೆ ಜನೌಷಧಿ ಕೇಂದ್ರವನ್ನ ಪ್ರಾರಂಭ ಮಾಡಿದ್ರು. Dinesh Gundu Rao ಅವರು ಈಗ ಹೇಳ್ತಾ ಇರುವಂತಹ ವಾದ ಏನು? ಕರ್ನಾಟಕದಿಂದ ಉಚಿತವಾಗಿ ನಾವು ಎಲ್ಲ ಔಷಧಿಗಳನ್ನ ಕೊಡ್ತಾ ಇದ್ದೀವಿ ಅಂತ. ಅಪ್ಪ ದಿನೇಶಪ್ಪ, ಡ್ರಗ್ ಕಂಟ್ರೋಲರ್ ಇಂದ ನೀವು ರಿಪೋರ್ಟ್ ತಗೊಳ್ಳಿ. ಈ ಮೆಡಿಕಲ್ ಆಫೀಸರ್ಸ್ ರಿವ್ಯೂ ಮೀಟಿಂಗ್ ಅಲ್ಲಿ ಸೆಕ್ರೆಟರಿಯಿಂದ Dinesh Gundu Rao ಅವರೇ ನೀವು ರಿಪೋರ್ಟ್ ತಗೊಳ್ಳಿ. ಇಡೀ ರಾಜ್ಯಕ್ಕೆ ಸರ್ಕಾರಿ ಆಸ್ಪತ್ರೆಗಳಿಂದ ಡಿಮಾಂಡ್ಸ್ ಎಷ್ಟಿತ್ತು, ಕಳೆದ ಎರಡು ವರ್ಷದಲ್ಲಿ ಪ್ರತಿ ತಿಂಗಳು ಡಿಮಾಂಡ್ಸ್ಗೆ ಪೂರಕವಾಗಿ ಎಷ್ಟನ್ನ ಸಪ್ಲೈ ಮಾಡಿದ್ದೀರಿ, ಇವತ್ತು ಬೆಳಗಾವಿ ಡಿಸ್ಟಿಕ್ ಆಸ್ಪತ್ರೆಯಲ್ಲಿ ನಾವು ಇದ್ದೀವಿ. ಎಷ್ಟು ಜನ ಡಾಕ್ಟರ್ಸ್ಗಳು ಹೊರಗಡೆಗೆ ಪ್ರಿಸ್ಕ್ರಿಪ್ಷನ್ ಅನ್ನ ಪ್ರತಿನಿತ್ಯ ಬರೆದು ಕೊಡ್ತಾ ಇದ್ದಾರೆ. Dinesh Gundu Rao ಹೇಳುವಂತಹ ಮಾತು ಸತ್ಯದ ಮಾತಲ್ಲ.
ಪಿಎಚ್ಸಿಯಿಂದ ಜಿಲ್ಲಾ ಆಸ್ಪತ್ರೆಯ ರಿಪೋರ್ಟ್ ತರಿಸಿಕೊಳ್ಳಿ. ಡಿಮ್ಯಾಂಡ್ ಎಷ್ಟಿತ್ತು, ಎಷ್ಟು ಪೂರೈಕೆ ಮಾಡಿದ್ದೀರಿ ತರಿಸಿಕೊಳ್ಳಿ. ನೀವು ಎಲ್ಲವನ್ನ ಪೂರೈಕೆ ಮಾಡಿದ್ರೆ ನಾನು ನಿಮ್ಮ ಮೇಲೆ ಹಾಲಿನ ಅಭಿಷೇಕ ಮಾಡ್ತೇನೆ ಎಂದರು. ಇಲ್ಲವಾದರೆ ನಿಮ್ಮ ಮುಖದ ಮೇಲೆ ಏನನ್ನ ಎರಚಬೇಕು, ಯಾವ ರಾಡಿಯನ್ನ ನಿಮ್ಮ ಮೈ ಮೇಲೆ ಚೆಲ್ಲಬೇಕು ಅಂತ ನೀವೇ ಹೇಳಿ. ಜನೌಷಧಿ ಕೇಂದ್ರಗಳನ್ನ ಸ್ಥಳಾಂತರ ಮಾಡೋಕೆ ಬೇರೆ ಕಾರಣ ಇಲ್ಲ, ಕಿಕ್ ಬ್ಯಾಕ್ ಪಡೆಯುವುದು ಒಂದೇ ಕಾರಣ ಎಂದರು. Sankalpa Shinde, K M M Kannada news, Belagavi.